ಕಳಸ ತಲೂಕಿನ ಬಿಜೆಪಿ ಮತ್ತು ಜೆಡಿಎಸ್ ಹಾಗೂ NDA ಒಕ್ಕೂಟದ ಕಾರ್ಯಕರ್ತರ ನಾಯಕರ ಲೋಕಸಭಾ ಚುನಾವಣೆ ಅವಲೋಕನ ಸಭೆ ಮತ್ತು ಕಾರ್ಯಕರ್ತರಿಗೆ ಧನ್ಯವಾದ ಸಭೆಯನ್ನು ಈ ದಿನ 29/4/2024 ರಂದು ಕಳಸದ ರೋಟರಿ ಕ್ಲಬ್ನಲ್ಲಿ ಬಿಜೆಪಿ ಅಧ್ಯಕ್ಷರಾದ ನಾಗಭೂಷಣ್ ಅಧ್ಯಕ್ಷತೆಯಲ್ಲಿ ನಡೆದು ಎಲ್ಲಾ ಕಾರ್ಯಕರ್ತರನ್ನು ಅಭಿನಂದಿಸಲಾಯಿತು. ಬಿಜೆಪಿ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾದ ಎಂಎ ಶೇಷಗಿರಿ ಚುನಾವಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡ ಬಿಜೆಪಿ ಕಾರ್ಯಕರ್ತರನ್ನು ಅಭಿನಂದಿಸಿ ಮಾತನಾಡಿ, ಜೆಡಿಎಸ್ನವರ ಸಹಕಾರಕ್ಕೆ ಈ ಚುನಾವಣೆಯಲ್ಲಿ NDA ಅಭ್ಯರ್ಥಿ ಕೋಟ ಶ್ರೀನಿವಾಸ್ ಪೂಜಾರಿ ಅತ್ಯಧಿಕ ಮತದಿಂದ ಆರಿಸಿ ಬರುವುದರಲ್ಲಿ ಅನುಮಾನವಿಲ್ಲವೆಂದು ತಿಳಿಸಿದರು. ಕೆಸಿಎ ಬ್ಯಾಂಕ್ ಅಧ್ಯಕ್ಷರಾದ ಜಿಕೆ ಮಂಜಪ್ಪಯ್ಯ ಮುಂದೆಯೂ ಬಿಜೆಪಿ ಜೆಡಿಎಸ್ ಇದೇ ರೀತಿ ಎಲ್ಲಾ ಚುನಾವಣೆ ಹಾಗೂ ಊರಿನ ಕೆಲಸ ಅಭಿವೃದ್ಧಿಯಲ್ಲಿ ಒಟ್ಟಾಗಿ ಇರಲು ತಿಳಿಸಿದರು. ಎಚ್ಡಿ ಜ್ವಾಲ್ನಾಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಉಷಾ ರಂಗನಾಥ್, ಸುಜಯ ಸದಾನಂದ, ಆಶಾಲತಾ ಜೈನ್, ಶ್ರೀಕಾಂತ್, ನಾಗೇಶ್ ಭಟ್, ಮಹೇಶ್ ಸಭೆಯಲ್ಲಿ ಪಾಲ್ಗೊಂಡರು. ಬಿಜೆಪಿ ಹಾಲಿ ಸಂಸದರಾದ ಶ್ರೀನಿವಾಸ್ ಪ್ರಸಾದ ರವರ ನಿಧನಕ್ಕೆ ಸಭೆಯಲ್ಲಿ 2 ನಿಮಿಷ ಮೌನಾಚರಣೆ ಮೂಲಕ ಸಂತಾಪ ಸೂಚಿಸಲಾಯಿತು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.